ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹೆಣ್ಣು ನೋಡಲು ಹೋಗುವಂಥ ಯುವಕರು ಇದನ್ನು ಪಾಲಿಸಬೇಕು. ನೀವು ಹೆಣ್ಣು ನೋಡ್ಲಿಕ್ಕೆ ಹೋಗ್ತೀರಿ, ಅವಾಗ ಬ್ರ್ಯಾಂಡೆಡ್ ಬಟ್ಟೆಯನ್ನೇ ನೀವು ತೊಟ್ಕೊಂಡು ಹೋಗ್ಬೇಕು. ಐದು ಸಾವಿರ ಶರ್ಟ್ ಇರಬೇಕು, ಆರು ಸಾವಿರದ ಪ್ಯಾಂಟ್ ಇರಬೇಕು, ಎಂಟು ಸಾವಿರದ ಬೂಟ್ ಇರಬೇಕು. ಮತ್ತು ನಿಮ್ಮ ಕೈಯಾಗ ರೊಲ್ಯಾಕ್ಸ್ ಗಡಿಯಾರ ಇರಬೇಕು. ಬಾಡಿಗೆ ಹಾಕ್ತಾರವಾರೆ, ಆದ್ರೆ ರೊಲ್ಯಾಕ್ಸ್ ಗಡಿಯಾರನ ತೆಗೆದುಕೊಂಡು ಹೋಗ್ಬೇಕು. ನಂತರ ಐಫೋನ ನಿಮ್ಮದು ಕೀಪ್ಯಾಡ್ ಇರ್ಬತ್ತ, ಕೀಪ್ಯಾಡ್ ದೋಸ್ತು ಕೊಡೋದು, ಅವನಿಂದ ಐಪ್ಯಾಡ್ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಈಗಿನ ಹುಡುಗಿಯರು ಬ್ರ್ಯಾಂಡೆಡ್ ನೋಡ್ತಾರೆ, ನಿಮ್ಮನ್ನು ನೋಡೋಂಗಿಲ್ಲ. ಯಾಕಂದ್ರೆ ಹಿಂದೆ ಒಂದು ಕಾಲಿತ್ತು, ಗುಣ ನೋಡಿ ಹೆಣ್ಣು ಕೊಡೋ ಅಂತಿತ್ತು, ಈಗ ಹಣ ನೋಡಿ ಹೆಣ್ಣು ಕೊಡೋ ಅಂತಿದೆ. ನಂತರ ನೀವು ಬಾಡಿಗೆ ಕಾರ್ ಹೋದ್ರೂ ಸಹಿತ ಅದು ನಿಮ್ದು ಅಂತ ತೋರಿಸ್ಬೇಕು. ನಂತರ ನೀವು ಕೂತಾಗ ಆ ಡ್ರೈವರ್ ಬಂದಾಗ ಡ್ರೈವರ್ಗೆ ಹೇಳ್ಬೇಕು, ನೋಡಪ್ಪ ಇನ್ನೊಂದು ಕಾರ್ ಅದಲ್ಲ, ಅದನ್ನು ನೀ ರಿಪೇರಿ ಕೊಟ್ಟು ಬಾ, ನಾಳೆ ನೀ ರಿಪೇರಿ ಕೊಡ್ಬೇಕಂತ ಅವ್ಗೆ ಹೇಳ್ಬೇಕು. ಎಲ್ಲ ಟ್ರೈನಿಂಗ್ ಮಾಡಬೇಕು, ಎಲ್ಲ ರಿಹರ್ಸಲ್ ಮನ್ಯಾಗ ಮಾಡಬೇಕು ಅಂತ. ಅಲ್ಲಿ ಹೋದಾಗ ನಿಮ್ಮನ್ನು ಏನು ನೋಡ್ತಾಳ ಹುಡುಗಿ, ಫಸ್ಟ್ ಆ್ಯಟ್ ಲವ್ ಸೈಟ್ ಅಂತಾರೆ, ಅಥವಾ ಲವ್ ಆ್ಯಟ್ ಫಸ್ಟ್ ಸೈಟ್ ಅಂದ್ರೆ ನೋಡಿದ ಕೂಡಲೇ ಅದು ಕುರಿ ಹಳ್ಳಾಗಿ ಬೀಳ್ಬೇಕು, ನೀವು ಹಳ್ಳಾಗಿ ಬೀಳಬಾರ್ದು. ನೀವು ಹಳ್ಳಾಗಿ ಬಿದ್ದರೆ ಮುಗಿತಾ ಅಂತ ನಿಮ್ಮ ಕಥೆನು. ಹನುಮಂತನ ಗುಡಿಯಾಗ ಪೂಜಾರಿ ಆಗ್ಬೇಕು, ಇಲ್ಲಾಂದ್ರೆ ಹನುಮಂತನ ಭಕ್ತ ಆಗ್ಬೇಕು, ಎರಡರಿಂದ ಒಂದೇ ಆಗ್ಬೇಕು. ನೀವೆಲ್ಲ ಬ್ರ್ಯಾಂಡೆಡ್ ನೋಡಿ ಕೂಡಲೇ ಬ್ರ್ಯಾಂಡೆಡ್ ಮನುಷ್ಯ ಆ ಹುಡುಗಿ ಅನ್ಬೇಕು, ಮಾಡ್ಕೊಂಡ್ರೆ ಇವನ ಮಾಡ್ಕೋತೇನಂತ. ಪ್ಯಾಂಟ್ ಶರ್ಟು ಸಹಿತ ಬಾಡಿಗೆ ಸಿಗ್ತಾವ, ಬೂಟ್ ಸಹಿತ ಬಾಡಿಗೆ ಸಿಗ್ತಾವ, ತೊಗೊಂಡು ಹೋಗೋದಪ್ಪ ಒಂದು ದಿವಸ. ಏನು ಐದು ಸಾವಿರ ಹೋಗ್ತಾವ ಹೋಗ್ತಾವ, ಆದ್ರೆ ನೀವು ಐವತ್ತು ಲಕ್ಷ ಲಾಭದಲ್ಲಿ ಬರ್ತಾರೆ, ಅದನ್ನು ಮಾಡಬೇಕು. ಸೆಂಟಿಗೆಂಟು ಹೊಡೆದು ಹೋಗ್ಬೇಕು. ಮತ್ತು ಯಾರಾದರೂ ಆ ಕಡೆ ಪಾವನ್ಯಾರ ಅವ್ರು ಇವರ ನಿಮ್ಮನ್ನು ನೋಡಂಗಿಲ್ಲ, ನಿಮ್ಮ ಕೈಯಿಂದ ಗಡಿಯಾರ, ನಿಮ್ಮ ಕೈಯಿಂದ ಐಫೋನ ನೋಡಿ ಏ ಗಿರಾಕಿ ಭಾಳ ದೊಡ್ಡದೈತಿ, ಇದನ್ನು ಹಳ್ಳಕ್ಕೆ ಬಿಡಿಸ್ಬೇಕಂತ ಅವ್ರು ವಿಚಾರ ಮಾಡ್ತಾರೆ. ನೀವೇನು ವಿಚಾರ ಮಾಡಬೇಕು, ಇವ್ರು ಹಳ್ಳಕ್ಕೆ ಬೀಳ್ತಾರೆ, ನೀವು ವಿಚಾರ ಮಾಡ್ಬೇಕು. ಇದನ್ನೆಲ್ಲ ರಿಹರ್ಸಲ್ ಮಾಡ್ಕೊಂಡನ ಹೋಗ್ಬೇಕು. ಒಟ್ಟು ಅಲ್ಲಿ ಹೋದ ಕೂಡಲೇ ಬಿಸ್ಲೆರಿ ವಾಟರ್ ಒಯ್ಬೇಕು. ಇಲ್ಲಿ ಗಟರ್ ನೀರು ಕುಡಿತಾರೆ ಅದು ಗೊತ್ತಿಲ್ಲ, ಅಲ್ಲಿ ಹತ್ತು ರೂಪಾಯ್ದ ವಾಟ್ರ್ ಕುಡ್ಬೇಕು. ಅವ್ರು ನೀರು ಇಡ್ತಾರೆ, ನಾ ಇದು ನೀರು ಮುಟ್ಟಂಗಿಲ್ಲಪ್ಪ ಅಂತ ನಾನು ಹೇಳ್ಬೇಕು. ನಂತರ ಚಹಾ ಕೊಡ್ತಾರೆ, ಚಹಾ ಕುಡಿಬೇಕು. ಹೆಂಗೆ ವಿಷ್ಣುವರ್ಧನ್ ಗಡೆ ಕುಡಿಬೇಕು, ಗುಟ್ಟ ಗುಟ್ಟ ಗಟ್ಟ ಅಂತ ಕುಡಿದು ಮುಗ್ಸಂಗಿಲ್ಲ ಅಷ್ಟೇ. ಎಲ್ಲಾರು ಮುಗಿದ್ರು ನಿಮ್ದು ಅರ್ಧನ ಮುಗಿದಿರ್ಬೇಕು. ಅಂದ್ರೆ ಎಷ್ಟು ಸಿಸ್ಟಮೆಟಿಕ್ ಅದನಪ್ಪ ಅಂಥೇಳಿ ಅವ್ರು ಅನಿಸ್ಬೇಕು. ಒಟ್ಟಾರೆ ನೀವೇನು ಹೋಗ್ತಿರಲ್ಲ ಬ್ರ್ಯಾಂಡೆಡ್ ಇರ್ಬೇಕು. ಯಾಕಂದ್ರೆ ಹುಡುಗಿಯರೀಗ ಪ್ಯಾಕಿಂಗ್ ನೋಡ್ತಾರೆ, ಹೊರಗಿನ ಪ್ಯಾಕಿಂಗ್ ನೋಡ್ತಾರೆ, ಒಳಗೆ ನೀವು ಏನ ಹೇಳ್ರಿ ಅದೇನು ಮಾರಾಟ ಆಗಂಗಿಲ್ಲ. ಯಾಕಂದ್ರೆ ರಾಮದೇವ್ ಬಾಬಾ ಕೇಳ್ರಿ, ಒಳಗೆ ಸಗಣಿ ಹಿಟ್ಟು ಮಾರ್ತಿರ್ತಾನೆ, ಆದ್ರೆ ಮ್ಯಾಲೆ ಪ್ಯಾಕಿಂಗ ದೊಡ್ಡ ಪ್ರಮಾಣದ ಹದಿನೈದು ಇಪ್ಪತ್ತು ರೂಪಾಯಿ ಪ್ಯಾಕಿಂಗ ಖರ್ಚು ಮಾಡಿರ್ತಾನೆ. ಒಳಗೆ ಎಂಟು ರೂಪಾಯಿದ ಏನು ಹಿಟ್ಟು ಇರ್ತೈತಿ, ಅದು ಗೋಧಿ ಹಿಟ್ಟು.
ಅದನ್ನು ನೀವು ತಿಳ್ಕೊಬೇಕು. ಇದನ್ನೆಲ್ಲ ತಿಳ್ಕೊಂಡ ನೀವು ಹೋಗಿರ್ತೀರಿ. ಹೀಗಾಗಿ ಐವತ್ತು ಹುಡುಗರು ನೋಡ್ನು, ಅರವತ್ತು ನೋಡ್ನು, ಒಟ್ಟ ಪಸಂದಿಲ್ಲ ಅಂತ ನಿಮ್ಮನ್ನ ಹೆಂಗೆ ಪಸಂದ್ ಮಾಡ್ತಾರೆ ಅವರು? ನೀವು ಬ್ರ್ಯಾಂಡೆಡ್ ಅಲ್ಲ, ನೀವು ಬ್ರ್ಯಾಂಡೆಡ್ ಮಾಡಿದ್ರೆ ರಿಹರ್ಸಲ್ ಮಾಡ್ಬೇಕು. ಇನ್ನು ಅವ್ರು ನಿಮ್ಮ ಮನೆಗೆ ಬಂದಾಗ ಆವಾಗ ಅಗ್ದಿ ಏನು ಊಟ ಮಾಡ್ತಾರಲ್ಲ ಅದನ್ನೆಲ್ಲ ಮೊದಲೇ ತಂದು ಇಡ್ಬೇಕು. ಏನಪ್ಪ ಫೈವ್ ಸ್ಟಾರ್ ಹೋಟೆಲ್ ಊಟ ಮಾಡಿ ಅಂತ ಅವ್ರು ಅನ್ಬೇಕು. ನಂತರ ಮನ್ಯಾಗ ಸೋಫಾ ಸೆಟ್ ಆದಿ ಇದು ಉದುರಿ ತಂದು ಫುಲ್ ತುಂಬಿಟ್ಟು ಬಿಡ್ಬೇಕು. ನಂತರ ಮನೆ ಎಷ್ಟಿದಾವ ಅಂದ್ರೆ ಎರಡು ಮನೆ ಅದಾವ, ಬಾಡಿಗೆ ಅದಾವ ಅಂತ ಹೇಳ್ಬೇಕು. ಆ ಬಾಡಿಗೆ ಅವ್ನು ಮೊದಲೇ ಹೇಳಿಟ್ಟಿರ್ಬೇಕು. ಪಾವಣ್ಯರು ಬಂದ ಕೂಡಲೇ ನೀ ಬಾಡಿಗೆ ಕೊಡಕ್ಕೆ ಬರ್ಬೇಕು, ಹತ್ತು ಸಾವಿರ ಕೈ ಹಿಡ್ಕೊಂಡು ಬರ್ಬೇಕು. ಅವಾಗ ನೀವೇನು ಮಾಡಬೇಕು, ಏ ಬಾಡಿಗೆ ಆಮೇಲೆ ಕೊಡು ಅಂತ ಹೇಳ್ಬೇಕು. ಎಲ್ಲರೂ ಕೇಳುವಂಗೆ ಇಲ್ರಿ ತಗೋರಿ ನನಗೆ ಖರ್ಚಾಗ್ತಾವ ಅಂತ ಅವ ಅನ್ಬೇಕು. ಇವೆಲ್ಲ ಟ್ರೈನಿಂಗ್ ಇದು. ನೀವು ಹಂಗೆ ಹೋದಂತಂದ್ರೆ ನಾವು ಹೇಳಿದ ಪ್ರಕಾರ ಹನುಮಂತನ ಗುಡಿಯಾಗ ಪೂಜಾರಿ ಆಗ್ತೀರಿ, ಇಲ್ಲಾಂದ್ರೆ ಭಕ್ತರಾಗ್ತೀರಿ. ಇದನ್ನು ನೀವು ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಒಟ್ಟಾರೆ ಬ್ರ್ಯಾಂಡೆಡ್ ಬೇಕು, ಎಲ್ಲ ಬ್ರ್ಯಾಂಡೆಡ್, ಪ್ರತಿಯೊಂದೂ ಬ್ರ್ಯಾಂಡೆಡ್. ಗಾಗಲ ಅದು ಕೂಡ ಉದುರಿ ಒಯ್ರಿ, ನಿಮ್ಮ ಕಣ್ಣ ಕಾಯಿನಿರಬಾರ್ದು. ಎಂಥ ಗಾಗಲ, ಒಂದು ಲಕ್ಷ ರೂಪಾಯಿ ಗಾಗಲ್ ಸಹಿತ ಬಾಡಿಗೆ ಸಿಗ್ತಾವ, ಐದುನೂರು ರೂಪಾಯಿ ಕೊಟ್ರೆ ಗಾಗಲ್ ಬಾಡಿಗೆ ಸಿಗ್ತಾವ. ಒಟ್ಟೆ ನೀವು ಹುಡುಗಿಯರು ನೋಡ್ಬೇಕು ಆದ್ರೆ ಇದನ್ನು ಪಾಲಿಸ್ಬೇಕು. ನೀವು ಪಾಲಿಸೇ ಇದ್ದರೆ ನಾವು ಹೇಳ್ದಂಗೆ ಆಗ್ತೈತೆ. ಹೇಳೋದು ಬಿಡೋದು ಮಾಡಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ಹಾರ್ಡ್ ವರ್ಕ್ದಿಂದ ಸ್ಮಾರ್ಟ್ ವರ್ಕ್ ಕಡೆ ಹೋಗೋಣ. ಯಾಕಂದರೆ ಜಗತ್ತಿನಲ್ಲಿ ತೊಂಬತ್ತು ಪರ್ಸೆಂಟ್ ಇದ್ರ ಕೆಳಗಿಂದನ ಉಪಯೋಗ ಮಾಡ್ತಾರೆ, ಅಂದರೆ ಬಾಡಿ ಕೆಳಗಿಂದ ಉಪಯೋಗ ಮಾಡ್ತಾರೆ. ಕೇವಲ ಐದು ಪರ್ಸೆಂಟ್ ಅಷ್ಟೇ ನೆಕ್ ಟು ಹೆಡ್ ಉಪಯೋಗ ಮಾಡ್ತಾರೆ, ಅವರಷ್ಟೇ ಶ್ರೀಮಂತರದಾರ. ಹಂಗೆ ನೀವು ಸ್ಮಾರ್ಟ್ ವರ್ಕ್ ಮಾಡೋಕೆ ಕಲಿಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.